ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತೊಂದು ನಾನು ರಾಗಿ ಅಂಬಲಿ ಮಾಡೋದು ತೋರಿಸ್ತೇನೆ ರೀ. ಒಂದು ಕುಟ್ಟಣಿಕೆ ಒಳಗೆ ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸಣ್ಣಂಗೆ ಕುಟ್ಕೋಬೇಕು ರೀ. ನೋಡಿರಿ, ಈ ಥರ ಕುಟ್ಕೊಂಡು ಒಂದು ಪಾತ್ರೆ ಒಳಗೆ ಹಾಕಬೇಕು. ಒಂದು ಬಟ್ಲ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗ, ಒಂದು ಚರಿಗೆ ನೀರು ಹಾಕಿ ಚಲೋ ತಂಗೆ ಕಡ್ಗೊಲ್ಲೆ ಇದನ್ನು ಮಜ್ಜಿಗೆ ಕಡ್ಕೋಬೇಕ್ರಿ. ಹಿಂಗೆ ಮಾಡೋದ್ರಿಂದ ಅಂಬ್ಲಿ ಭಾಳ ರುಚಿ ಆಕತಿ. ಮತ್ತು ಮುಂಜಾನೆ ಸಂಜೆ ಮುಂದೆ ಹಿಂಗೆ ಮಾಡ್ಕೊಂಡು ಬಿಸಿ ಬಿಸಿದಾಗ ಕುಡಿಬೇಕ್ರಿ. ಮತ್ತು ಇದು 4 ಚಮಚೆ ರಾಗಿ ಹಿಟ್ಟೈತಿ. ರಾಗಿ ಹಿಟ್ಟನ್ನು ಎಲ್ಲ ಆ ಮಜ್ಜಿಗೆ ಒಳಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಕಡ್ಗೊಲ್ಲೆನ ಮಿಕ್ಸ್ ಮಾಡ್ಕೋಬೇಕು. ತಿರುವೇಡೆ ಇದನ್ನು ಗ್ಯಾಸ್ ಮೇಲಿಟ್ಟು ಕುದಿಸ್ಬೇಕ್ರಿ. ಚಲೋ ತಂಗೆ ಒಂದು ಕುದಿ ಬರ್ಬೇಕಿದ ಅಂಬ್ಲಿ ಭಾಳ ಟೇಸ್ಟ್ ಆಗ್ತೈತಿ. ನೀವು ಆಮೇಲೆ ಇದಕ್ಕೇನು ಮಸಾಲೆ ಹಾಕಕ್ಕೆ ಹತ್ತೋದಿಲ್ಲ. ಮೊದಲೇ ಎಲ್ಲ ನಾವು ರೆಡಿ ಮಾಡ್ಕೊಂಡು ಇದನ್ನು ಕುದಿಸ್ಕೊಂಡು ಬಿಟ್ರೆ ಇದನ್ನು ಕುಡಿಯಾಕಂತೂ ಭಾಳ ಟೇಸ್ಟ್ ರೀ. ಮುಂಜಾನೆ ಸಂಜೆನಾಗ ಇದು ಈ ಥರ ಮಾಡ್ಕೊಂಡು ಕುಡಿಬೇಕ್ರಿ. ರಾಗಿ ಒಳಗೆ ಕ್ಯಾಲ್ಸಿಯಮ್ ಇರ್ತೈತಲ್ಲ, ಭಾಳ ಚಲೋ ರೀ ಇದು. ಬಿಸಿ ಬಿಸಿದ ಇದನ್ನು 12 ತಿಂಗಳು ಕುಡಿಬೋದು ನೀವು, ಅಷ್ಟು ಚಲೋ ರೀ ಇದು. ನೀವು ಈ ಥರ ಮಾಡಿ ನೋಡಿರಿ. Thank you for watching.